ಬೆಳಗಾವಿ ಜಿಲ್ಲೆ ಚನ್ನಮ್ಮ ಕಿತ್ತೂರಿನಲ್ಲಿ ಅಹೋರಾತ್ರಿ ಧರಣಿ ಹೋರಾಟ ಹದಿಮೂರನೇ ದಿನಕ್ಕೆ ಪಾದಾರ್ಪಣೆ ಮಾಡಿದೆ. ಆದರೆ ಇಂದು ಕಿತ್ತೂರಿನ ಶಾಸಕರು ಬಾಬಾ ಸಾಹೇಬ್ ಪಾಟೀಲ್ ಎಲ್ಲ ರೈತರನ್ನ ಕರೆಸಿಕೊಂಡು ದೋಬರಕೊಪ್ಪ ಪ್ರವಾಸಿ ಮಂದಿರದಲ್ಲಿ ಎಲ್ಲ ಒಂಬತ್ತು ಹಳ್ಳಿಯ ರೈತ ಮುಖಂಡರನ್ನ ಕರೆಸಿಕೊಂಡು ಮಾತನಾಡಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಪಂಚಾಕ್ಷರಿ ಮಹಾಸ್ವಾಮಿಗಳು, ನಿಚ್ಚಣಿಕೆ ಪಂಚಾಕ್ಷರಿ ರೈತ ಮುಖಂಡರಾದ ಬಿಷ್ಟಪ್ಪ ಸಿಂಧೆ, ಕಿತ್ತೂರು ಕರ್ನಾಟಕ ಜಾಗೃತಿ ಸಂಘದ ಜಿಲ್ಲಾಧ್ಯಕ್ಷ ಬೈಲಪ್ಪ ದಳವಾಯಿ, ಕರ್ನಾಟಕ ರಾಜ್ಯಾಧ್ಯಕ್ಷ ಎಫ್ಎಂ ಜಕಾತಿ, ಹೋಟೆಲ್ ಉದ್ಯಮಿ ಶಿಂದೆ ಅವರು, ಮಾಜಿ ಸಚಿವರು ಶಶಿಕಾಂತ್ ನಾಯಕ್ ಬೆಳಗಾವಿ, ಜೆಎಸ್ ಹಿರೇಮಠ್, ರೈತ ಮುಖಂಡರಾದ ರವಿ ಪಾಟೀಲ್, ಅರ್ಜುನ್ ಮಡಿವಾಳರ್, ಕಾಸಿಂ ನೇಸರ್ಗಿ, ರತ್ನಾ ಪಾಟೀಲ್, ಬಿಷ್ಟವ್ವ ಬಾಳಿಕುಂದರ್ಗಿ, ದಶರಥ ಮಡಿವಾಳರ್, ನೀತು ಪ್ಯಾರಿಸ್, ಹುಸೇನ್ ದೊಡ್ಮನಿ ಸೇರಿದಂತೆ ಇನ್ನೂ ಅನೇಕ ರೈತರು ಉಪಸ್ಥಿತರಿದ್ದರು. ಇನ್ನಾದರೂ ಕೂಡ ರೈತರಿಗೆ ನ್ಯಾಯ ಸಿಗುತ್ತಾ ಎಂದು ಕಾದು ನೋಡಬೇಕಾಗಿದೆ. Bureau report, M K News, Channamma Kittur.
ಏನ್ರಿ ಇನಾಮದಾರ್ ಗೊತ್ತಿಲ್ಲ, ಬಾಪು ಸಾಹೇಬ್ ಇನಾಮದಾರಿಗೆ ಎಲ್ಲಿ ಐತಂತಾರ ಗೊತ್ತಿರ್ಬೇಕಲ್ಲ.
ಹಾಂ, ಅವ್ರಿಗಿದ್ರು ನಾವು ಕಬ್ಜಾದಾಗ ಇಲ್ರಿ ಆ ಜಮೀನು.
ಕಬ್ಜಾದಾಗ ಇಲ್ಲ, ಅದು ಗೊತ್ತೈತೆ ನನಗೆ.
ಹಾಂ, ಹ್ಞೂ,
ಏನ ಬಟ್ ಅವ್ರದಾದಂಥದ್ದು ಐತಂತ ವಾದ ಮಾಡ್ಬೇಕಾದ್ರೆ ನಮ್ದು ಎಲ್ಲಿ ಐತೆ ಅನ್ನೋದು ಹೋಗ್ಬೇಕಲ್ಲ. ಸರ್ಕಾರದಾಗ ಐತಂತ ಹೋಗಕ್ಕೆ ಬರೋದಿಲ್ಲ.
ಅದ ವಿಷಯ ನಾನು ಹೇಳಿದ್ರಿ. ಎರಡ್ ಸಾವಿರದ ಎರಡರಾಗ ಇನಾಮದಾರ್ ಇಲ್ಲ ಅಂತ ಪ್ರೂವಾಗಿ ಆಯ್ತು, ಇಲ್ಲ ಅಂತ ಪ್ರೂವಾಗಿ ಮುಗಿದು ಹೋಗ್ಬಿಟ್ಟಲ್ರಿ.
ಹಾಂ,
ಇನ್ನು ಮತ್ತೆ ಎಂತ ಜಮೀನು ಅವ್ರದ್ದು ಅವ್ರದ್ದು ಎಲ್ಲಿ ಐತೆ ಅಂತ ನಾವು ಒಕ್ವಾಕ್ ಸಾಧ್ಯ.
ಅಲ್ಲಿ ನಿನ್ನ ಕ್ವಶನ್ ನಾನೇ ಹೇಳಿನಲ್ಲ, ಮತ್ತು ನಂದು ಇಲ್ಲಿದ್ರೆ ಸುಪ್ರೀಂ ಕೋರ್ಟ್ದಾಗ ಹೆಂಗೆ ಆರ್ಡರ್ ಆಕೈತೆ ಅಂತ ನಾವು ಕೇಳ್ತಾನೆ.
ಹಾಂ, ಆ ಅದ ಈಗ ನೀವು ಅದ ಸ- ಅಧಿಕಾರಿಗಳು ನೀವು ತರಾಟೆಗೆ ತಗೊಂಡ್ಬಿಡ್ರಿ.
ಅಲ್ಲ, ಅದಕ್ಕೆ ಅವ್ರು ಏನ್ ದಾಖಲೆಗಳು
ಅಲ್ಲಲ್ಲ,
ಈಗ ಹಾ, ಈಗ ಅಧಿಕಾರಿ ಅಧಿಕಾರಿಗಳು ನೀವು ತರಾಟೆಗೆ ತಗೊಂಡ್ಬಿಟ್ರಿ ಅಂದ್ರ
ಹಚ್ಕೊಟ್ಟಾರ ಅದನ್ನ ನಡ್ಕೊಳಕ್ ಆಗ್ಬೇಕಿರಲ್ಲ ತಾವು. ಈಗ ಒಂಟ
ಓದು ನಾವು ಕೇಳ್ತೀವಿ.
ಏನ್ ತಪ್ಪು ಮಾಡಿದ್ರು ತಪ್ಪು ಮಾಡಿದ್ರ ಅಂತ ಹೇಳ್ಬಿಡ್ತಾರೆ.
ಹಾಂ,
ಮಾನ್ಯ ಸ್ವಾಮೀಜಿಗಳಿಗೆ ನಮನಗಳನ್ನು ಸಲ್ಲಿಸುತ್ತಾ, ಶಾಸಕರು ಮತ್ತು ಮಾಜಿ ಸಚಿವರು ಮತ್ತು ಹಿರಿಯ ಎಲ್ಲ ಮುಖಂಡರಿಗೆ ವಂದನೆಗಳನ್ನು ಸಲ್ಲಿಸ್ತಾನೆ.
ಏ
ಇದು ಹಗಲೆಲ್ಲ ಮಾತಾಡ್ರೆ ಅದಾಗ್ತೈತಿ. ಅವ್ರು ಹೇಳಿದ್ರಿ ಸಂಬಂಧಪಟ್ಟವ್ರ ಕತೆ ಕರ್ಕೊಂಡು ಹೋಗ್ತಾನಂತೇಳಿ. ನಮ್ಮ ರೈತರ ಬೇಡಿಕೆ ಒಂದೇ ಐತೆ ಸರ್. ಅಲ್ಲೇ ಯಾರು ಸೀನಿಯರ್ಸು ಮತ್ತು ಅನುಭವಸ್ಥರು ಅದಾರಲ್ಲ ಅವ್ರನ್ನ ಇಬ್ಬರನ್ನ ಆತು ನಾಲ್ಕು ಮಂದಿನ ಕರ್ಕೊಂಡು ಹೋಗ್ರಿ, ನಮ್ದೇನು ಅಭ್ಯಂತರ ಇಲ್ಲ ಏನ್ರಿ.
ನೀನು ನಾಲ್ಕು ಬಿಟ್ಟು ಎಂಟು ಮಂದಿ ತಗೊಂಡ್ಬಿಡ್ರಿ, ಅದೇನು ಪ್ರಶ್ನೆ ಇಲ್ಲ.
ಇಲ್ಲಿ ಇಬ್ಬರು ಎಷ್ಟೇ ಕರ್ಕೊಂಡು ಹೋಗ್ರಿ, ಅನುಭವಸ್ಥರು ಹೋಗೋದ್ರಿಂದ ಅಲ್ಲೇ ಕೆಲಸ ಆಗ್ತೈತಿ. ಆಮೇಲೆ ನಮ್ಮ ರೈತರ ಬೇಡಿಕೆ ಏನು ತಮ್ಮ ಅಂಡರ್ದೊಳಗೆ ತಹಶೀಲ್ದಾರ್ ಮುಖಾಂತರ ಕೆಲಸ ಆಗುದೇನಪ್ಪ ಅಂದ್ರೆ ಕಬ್ಜಾ ಕಾಲಮ್ ನಮ್ಮ ರೈತರ ಹೆಸರು ಸೇರಿಸುವಂಥ ಪವರ್ಸು ತಾಕತ್ತು ಹಕ್ಕ ತಮ್ಮದೈತೆ ತಮಗೈತ್ರಿ, ಅದನ್ನ ಮಾಡಬೇಕು. ಮತ್ತು ನೀವು ಏನು ಬೆಂಗ್ಳೂರಿಗೆ ಹೋಗಿ ಕರ್ಕೊಂಡು ಹೋಗಿರಲ್ಲ, ಈ ನಮ್ಮ ಸ್ವಾಮೀಜಿಯವರು ನಮ್ಗೆ ಧೈರ್ಯ ತುಂಬಿದಾರ, ನಿಮ್ಮ ಹಿಂದೆ ನಾವು ಅದಾವ ಅಂತೇಳಿ ಅವ್ರ ಮಾರ್ಗದರ್ಶನ ಒಳಗೆ ನಮ್ಮ ಹೋರಾಟ ನಾವು ಸತತವಾಗಿ ಹಂಗೆ ನಾವು ಹೋಯ್ತು. ಸಂಗೊಳ್ಳಿ ರಾಯಣ್ಣ ಧ್ವಜಾನು ನಾಳೆ ನಾವು ಹಾರಿಸ್ತೇವ್ರಿ. ಇದೊಂದು ಕಬ್ಜಾ ಕಾಲಮ್ ಹೆಸರು ಸೇರಿಸ್ತಾನಂತ ನೀವು ನಾಳೆ ತಗೊಂಡ್ರಿ ಈಗ ತೀರ್ಮಾನ. ಅವ್ರ ಕೈ ಮುಗಿದ ನಾಳೆ ಒಂದು ನಾವು ಎಲ್ಲ ರೈತರು ನಾವು ನೀವು ಕೂಡ ಧ್ವಜಾರು ನಾವು ಇಡೀ ಭಾರತ ದೇಶನಾಗ ಐತಿಹಾಸಿಕ ಆಗು ಆಗುವಂಗ್ರೆ ಮಾಡ್ಕೊಂಡು ಹೋಗ್ನು. ಆಮೇಲೆ ಇನ್ನು ಮುಂದಿನ ತೊಡಕುಗಳು ಏನದ ಅದನ್ನ ನೀವು ಅಲ್ಲಿ ರೆವಿನ್ಯೂ ಮಿನಿಸ್ಟರ್ ಕಡೆ ಮಾತಾಡಕ್ಕೆ ನಿಮ್ಮ ಕರ್ಕೊಂಡು ಹೋಗಿ ನಮ್ಗೆ ಇದನ್ನ ಮಾಡ್ರಿ. ನಾವು
ನಾನು ನಾಳೆ ಅಲ್ಲಿ ನಾಡ್ದ್ರಿ ಗೌಡ್ರ, ನಾನು ನಿಮ್ಗೆ ಏನೋ ಒಂದು ತಪ್ಪು ಹೇಳಿ ಹೋಗೋದಿಲ್ಲ, ಸುಳ್ಳು ಹೇಳಿ ಹೋಗೋದಿಲ್ಲ.
ಹಾಂ ಹಾಂ
ಟ್ವೆಂಟಿ ಸೆವೆಂತ್ ಮಧ್ಯಾಹ್ನ ಒಂದೂವರೆ ಮೀಟಿಂಗ್ ಐತಿ. ಅಂದು ಹೋಗಿ ಮೀಟಿಂಗ್ ಮುಗಿದ ತಕ್ಷಣ ಅವ್ರು ಅವರು ಇರ್ತಾರೆ, ಅವ್ರನ್ನ ಕರ್ಕೊಂಡು ನನಗೆ ನನಗೆ ನಲ್ವತ್ತೈದು ನಿಮಿಷದಿಂದ ಒಂದು ತಾಸು ಟೈಮ್ ಬೇಕು. ಈ ನಿಮ್ಮ ಮ್ಯಾಟ್ರ್ ಸರ್ ಎಂದು ಕೊಡ್ತೀರಿ, ಯಾವಾಗ ಕೊಡ್ತೀರಿ?
ಸರಿ.
ಅವ್ರಿಗೆ ಹೆಂಗೆ ಕೊಡ್ತಾರ ನಿಮ್ಮ ನಿಮ್ಮಲ್ಲಿ ಬರ್ತೇನೆ, ನಾವು ನೀವೇ ಕರ್ಕೊಂಡು ಹೋಗೋಣ. ನೀವು ಒಬ್ರು ವಕೀಲರನ್ನ ಕರ್ಕೊರಿ, ನಿಮ್ಗೆ ಇದ್ದಂಥ ಪಾಯಿಂಟ್ಸ್ ಕರೆಕ್ಟಾಗಿ ಕೊಡ್ರಿ. ಎಲ್ಲರೂ ಹಿಂಗೆ ಈಗ ಹಿಂಗೆ ಮಾಡಿದಂಗೆ ಅಲ್ಲಿ ಮಾಡಕ್ಕೆ ಬರೋದಿಲ್ಲ.
ಬರೋದಿಲ್ಲ.
ಅಲ್ಲಿ ಏನೈತಿ, ಅವ ಏನು ಹೇಳ್ತಾನೆ ಅಪ್ ಟು the point ಅಷ್ಟೇ ಮಾತಾಡೋದು.
ಒಬ್ರು ತಗೋಬೇಕಲ್ಲ.
ನಿಮ್ದು ಏನೈತಿ ನೀವು ಅಷ್ಟು ಹೇಳೋದು.
ಸರಿ.
ಸರ
ಮತ್ತೆ ಈಗ ಸರ್ ನಾವು ಒಟ್ಟು ಹೋರಾಟ ನಮ್ಗೆ ಮಾಡಕ್ ನಮ್ಮ ಶಾಸಕರು ಬೇಗಿಂಗ್ ನಮ್ಗೆ ಇರ್ಲಿ, ಒಂದಿಟ್ಟ
ಹಲೋ.
ಟ್ರಿಬ್ಯುನಲ್ ಪೆಂಡಿಂಗ್ ಐತ್ರಿ ಅದ
ಒಂದು ಸಹಕಾರ ಇರಲಿ, ಸ್ವಾಮೀಜಿಯವ್ರ ಸಹಕಾರ
ಹಲೋ.
ಟ್ರಿಬ್ಯುನಲ್ದಾಗಿಂದ ಇದ್ರ ಮುಗ್ಸಕ್ಕೆ ಬರೋದಿಲ್ಲ ಅವ್ರಿಗೆ.
ಇರಲಿ, ನಮ್ಗೆ ಹೋರಾಟ ಮಾತ್ರ ತಪ್ಪು ಅಂತ ಹೇಳ್ಬಾರ್ದು ಅಂತ ತಮ್ಗೆ ಈ ರೈತರ ಪರವಾಗಿ
ಹೋಯ್.
ನಾನು ಈ ಈ ಇಲ್ಲಿ
ವಿನಂತಿ ಮಾಡ್ತೇವೆ.
ಹಲೋ, ಮೀಟಿಂಗ್ದಾಗ ಸ್ವಲ್ಪ ಹಚ್ತಾನೆ ಅಲ್ಲಿ.
ಕ್ಷೇತ್ರದ ಪ್ರತಿನಿಧಿ, ನಿಮ್ಗೆ ಹೋರಾಟ ಮಾಡ್ರಿ ಅಂತ ಸಿಗ್ತದಂತ ಅಲ್ಲಿದ ಅಲ್ಲಲ್ಲ, ಹಂಗೆ ಹೇಳತ್ತೆ
ಹೋರಾಟಕ್ಕೆ ನಿಮ್ಮ ಆಶೀರ್ವಾದ ಇದ್ರೆ ನಮ್ಗೆ ಶಕ್ತಿ ಇದೆ, ಮುಂದೆ ನಿಮಗೂ ಅಲ್ಲಿ ಇದ್ರೆ
ಇವು. ನೀವು ಮನ್ಯಾಗ ಕುಂತು ಬರ್ಬೋದ, ಇಲ್ಲಿ ಇಲ್ಲಿ ಕುಂತ್ರ ಹೋರಾಟ ಅದು.
ಈಗ ಒಂದು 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 ನಿಮಿಷ.
ಮನ್ಯಾಗ ಕುಂದ್ರಾಗಿಲ್ರಿ.
ಸರ್, ಕಬ್ಜಾದಾರ ಕಾಲಮ್ ಏರ್ಸಾಕ್ ನಿಮಗೆ ಈಗ ನಾಲ್ಕು ಸಾವಿರದ ಐದುನೂರು ಅಂದ್ರಲ್ಲ ಏರಿಸ್ತೇನಂತೆ. ಅಲ್ಲಿ ಎ ಸಿ ಅವರು ಹೇಳ್ಬಿಡ್ತಾರೆ ನಿಮಗೆ ಕಾನೂನು ತೊಡಕೈತೆ ಅಂತ ಹೇಳಿ ಅಂದ್ರಲ್ಲ, ಡೈರೆಕ್ಟ್ ಆಗಿ ಅವ್ರು ಹೇಳ್ತಾರೆ ಆಲ್ರೆಡಿ ಇದು ಟ್ರಿಬ್ಯುನಲ್ದಾಗ ಐತಿ, ಟ್ರಿಬ್ಯುನಲ್ದಾಗ ಇರೋದ್ರಿಂದ ಇವ್ರನ್ನ ಕಬ್ಜಾದಾರ ಕಾಲಮ್ದಾಗ ಏರ್ಸಾಕ್ ಬರೋದಿಲ್ಲ ಅಂತ ಕ್ಲಿಯರ್ ಹೇಳ್ಬಿಡ್ತಾರೆ. ಮತ್ತು ಕಾನೂನು ತೊಡಕು ಅಂತ ಟ್ರಿಬ್ಯುನಲ್ದಾಗ ಯಾರು ಅದಾರ ಅನ್ನೋದು ನೀವೇ ಕ್ಲಿಯರ್ ಮಾಡ್ಬೇಕು.
ಅಲ್ಲಲ್ಲ,
ಈ ಈ ರೈತರು ಮಾಡಕ್ಕೆ ಬರೋದಿಲ್ಲ ರೀ ಅದನ್ನ.
ಹ್ಞೂ, ಎಲ್ಲ ಬೋಗಸ್ ಸರ್,
ಏ ತಡೀಲಿ, ಅದಕ್ಕಾದಂಥದ್ದು
ಹಾಂ
ಎಲ್ಲ ಬೋಗಸ್ತಾರೆ ಹೇಳ್ರಿ ಅವರು.
ಹಾಂ
ಒಂದು ಟೀಮ್ ಇರ್ತೈತಿ, ಟ್ರಿಬ್ಯುನಲ್ ಮೆಂಬರ್ಸ್ ಇರ್ತಾರೆ, ಎಲ್ಲರದು ಒಪಿನಿಯನ್ ತೊಗೊಂಡು ಮಾಡ್ಬೇಕು.
ಹಾಂ
ಟ್ರಿಬ್ಯುನಲ್ ಮೆಂಬರ್ಸ ನಮ್ಗೆ ಗೊತ್ತೈತಿ ಯಾರನ್ನ ಹಾಕ್ತೇವು ಏನು ಮಾಡ್ತೇವೆ, ಯಾರು ನಿಜವಾಗಿ ಅದಾರ ಅವ್ರನ್ನ ಮಾಡ್ಸಕ್ಕೆ. ಬೋಗಸ್ ಈಗ ಮುಂಬೈ ಬೆಂಗಳೂರಾಗ ಕುಂತವ್ರು ಮಾಡ್ಸಲ್ಲ. ಅದಕ್ಕೆ ನಿಮ್ಗೆ ಅದನ್ನ ಪ್ರಾಮಿಸ್ ಮಾಡತ್ತೇನೆ ನಾನು.
ಅಲ್ಲಂದ್ರೆ ಇಲ್ರಿ, ಇದು ಸೆಕೆಂಡ್ ಪಾಯಿಂಟ್ ಇದು. ನಾವು ಕಬ್ಜಾದಾರ ಕಾಲಮ್ ಬಂದ್ರ ನಂತರ ನಾವು ಟ್ರಿಬ್ಯುನಲ್ ಬರೋರು.
ಹ್ಞೂ
ಆದ್ರೆ ಕಬ್ಜಾದಾರ ಕಾಲಮ್ ಬರಾಕನ ಟ್ರಿಬ್ಯುನಲ್ದಾಗ ಆಲ್ರೆಡಿ ಪೆಂಡಿಂಗ್ ಐತೆ ಅಂತ ಹೇಳ್ತಾರೆ.
ಹ್ಞೂ ಪೆಂಡಿಂಗ್ ಇಲ್ಲೇ ಅದು ಹೆಂಗೆ
ಎ ಸಿನ ಹೇಳ್ತಾರೆ ನಿಮ್ಗೆ.
ಸ್ವಾಮಿಗಳ,
ಹಾಂ
ರಿಸಾಲ್ವ್ ಮಾಡೋದು ಅವನ್ನ ಕೇಳೋಣ ರೆವೆನ್ಯೂ ಮಿನಿಸ್ಟರ್ನ.
ಎಲ್ಲ ಎಲ್ಲ ನಾವ ಹೇಳೋದು ಬೇಡ.
ಹಾಂ
ನಾವು ಕಬ್ಜಾ ಅದೇವಿ, ನಿಜವಾಗಿ ಧನ್ಯರಿಗೆ ಗೊತ್ತೈತಿ.
ಅಲ್ರಿ,
ಅದ ಸ ನಿಮ್ಗೆ ಸಂಬಂಧಪಟ್ಟಂಗೆ ಅಂತ ಹೇಳತ್ತೇನೆ ರೀ.
ಅಲ್ಲಲ್ಲ, ತಡಿ ತಡಿ, ಈ ಪಾಯಿಂಟ್ಸ್ ಏನದಾವು ಹಿಂಗೆ ಹಿಂಗೆ ಐತೆ, ಇದನ್ನ ರಿಸಾಲ್ವ್ ಹೆಂಗೆ ಹೆಂಗೆ ಮಾಡೋದಂತ ಅವ್ನ ರೆವೆನ್ಯೂ ಮಿನಿಸ್ಟರ್ನ ಕೇಳ್ಬೇಕು, ಸೆಕ್ರೆಟರಿನ ಕೇಳ್ಬೇಕು ನಾವು.
ಹಾಂ
ಹೌದಾ? ಅವ ಹಾದಿ ಹೇಳಲ್ಲ.
ಅಂದ್ರೆ ಈ ರೆವೆನ್ಯೂ ಮಿನಿಸ್ಟರ್ ಆದರೂ ಎ ಸಿಗೆ ಡಿ ಸಿಗೆ ಫೋನ್ ಮಾಡ್ತಾನ ಸರ್. ಈಗ ನಿಮ್ಗೆ ಹಿಡ್ಕೊಂಡು ಹೇಳ್ತೇನೆ ನಾನು, ಯಾಕಂದ್ರೆ ಅಧಿಕಾರಿಗಳ ಒಂದೇ ನಿಮಿಷ ಒಂದೇ ನಿಮಿಷ
ಅದೇ ಆಗೈತಿ
ಅಲ್ಲ, ಅದು ನೋಡು, ಅಲ್ಲ, ನೀವು ಸಾವಿರ ಸಲ ಹೇಳಿದ್ರು ಅದನ್ನೇ ಹೇಳೋರು.
ನಾ ಮಾತಾಡಿ ಕ್ಲಿಯರ್ ಮಾಡ್ಬಿಡ್ತೇನೆ ಸರ್. ಅಲ್ಲಲ್ಲ, ಈಗ ನಾಲ್ಕೂವರೆ ಸಾವಿರದ ಪ್ರಾಬ್ಲಮ್ ಆಗಿರೋದು ಆದ್ರೆ
ಈಗೇನ ಇದನ್ನ ಕರ್ಕೊಂಡು ಅಲ್ಲಿ ಚರ್ಚೆ ಮಾಡೋದು ಬಿಟ್ಟು ನಾವ್ ಇಲ್ಲೇ ಬರೀ ಚರ್ಚೆ ಮಾಡೋದ್ರೊಳಗೆ ಏನರ್ಥ?
ಸ್ವಾಮಿಗಳ, ಒಂದ್ ನಿಮಿಷ
ಇಲ್ಲ, ಚರ್ಚೆ ಮಾಡೋಣ್ರಿ. ಒಂದೇ ನಿಮಿಷ ನಾ ಮಾತಾಡಿ ಕ್ಲಿಯರ್ ಮಾಡ್ತೇನೆ.
ಸ್ವಾಮಿಗಳ, ಆಲ್ಮೋಸ್ಟ್ ಅಲ್ಲ ಈಗ ಅಲ್ಲಿ ನಾ ಹದಿನಾಲ್ಕು ನೂರ ಚಿಲ್ಲರ್ ಏನು ಭೂ ಮಂಡಳಿ ಏನು ಹಿಂದಿನ ಟ್ರಿಬ್ಯುನಲ್ದಾಗ ಏನು ಪೆಂಡಿಂಗ್ ಉಳ್ದಾವಲ್ಲ, ಅದ್ರಾಗ ಬೋಗಸ್ ಮಂದಿ ಭಾಳ ಮಂದಿ ಅದಾರ ಅಂತೇಳಿ ಹೇಳಿದೇವಿ.
ಒಂದ್ ಹಾಂ ಹಾಂ
ಆ ಆ ಏನ ಹಿಂದೆ ಟ್ರಿಬ್ಯುನಲ್ ನಡೆದೈತಲ್ಲ, ಅದು ಒಂದು ನೆಪ ಹೇಳಿ ಕೆಲಸ ನಮ್ಮ ಹೆಸರು ಸೇರ್ಪಡೆ ಮಾಡಬಾರ್ದು ಅಂತಿಲ್ಲ. ಯಾರು ಇಲ್ಲಲ್ಲ ಅವ್ರದ್ದು ಮಾಡಬಾರ್ದು. ಯಾರ ರೈತ ನಿಜವಾಗಿ.
ಇದ್ದವ್ರು ಮಾಡಿದ್ರೆ ಇದ್ದವ್ರು ಹಂಡ್ರೆಡ್.
ನೀವು ಓಡಿ ಬಿಡು ಅಂದ್ರೆ ನಿಮ್ನೇನು ಓಡ್ಸಾತಿಲ್ಲ ಅಂತೇಳಿ ನೀವು ಓಡಿಸ್ರು ನಿಮ್ಮ ಬಡಿ ಬಾಗಿಲಿಗೆ ಬರೋಲ್ಲ ನಾವು. ಯಾಕಂದ್ರೆ ಓಟ್ ಹಾಕಿ ಆಯ್ಕೆ ಮಾಡಿದೆವು, ನಮ್ಗೆ ಕಷ್ಟ ಆಗೈತಿ, ನೀವು ನಮ್ಮನ್ನ ಎತ್ತಿ ಹಿಡ್ರಿ ಅಂತ ನಿಮ್ಮನ್ನ ನಾವು ಕೇಳೋರ್ನ ನೀವು ನಮ್ಗೆ ಸ್ಪಂದಿಸಿ ನಮ್ಗೆ ಕೋಆಪ್ರೇಟ್ ಕೊಡುವಂಥ ನಮ್ಮ ಶಾಸಕರು ನೀವು ಹಾಕಿರ ಅನ್ನುವಂಥ ನಂಬಿಕೆ ವಿಶ್ವಾಸನೂ ಮುಂದೆ ನನಗೈತಿ. ಅದೇ ರೀತಿ ಅದನ್ನು ಯಾವ ರೀತಿ ಮಾಡ್ತೀರಿ ಗೊತ್ತಿಲ್ಲ, ನಾವು ಮಾತ್ರ ಅದ್ರಾಗ ನಾಲೆಜೇ ಇಲ್ಲ. ನಿಮ್ಮನ್ನ ಆಯ್ಕೆ ಮಾಡಿಬಿಟ್ಟಿದ್ದೇವೆ, ನಮಗೆ ನಾಲೆಜ್ ಇಲ್ಲ, ಹೊಲ ಹಿಡಿಬೇಕಂತೇಳಿ ನಿಮ್ಮನ್ನ ಆಯ್ಕೆ ಮಾಡ್ತೀವಿ ನಾವು. ಆ ರೈತರಿಗೆ ಒಟ್ಟು ಆ ಕಬ್ಜಾ ಕಾಲಮ್ ಹೆಸರು ಸೇರಿಸಿದಾಡ ಹೋರಾಟ ಹಿಂದೆ ತಪ್ಪುವಂಥ ಕೆಲಸ ತಾವು ಮಾಡಿದಾಗ ಮಾತ್ರ ಈ ನಮ್ಮ ಚೆನ್ನಮ್ಮಗ, ರಾಯನ್ಗ ಮತ್ತು ಇಲ್ಲಿದ್ದಂಥ ಸ್ವಾಮೀಜಿಗಳಿಗೆ ಎಲ್ಲರಿಗೂ ಒಂದು ಮನುಷ್ಯಗೆ ಶಾಂತ ಆಕತ್ತಂತೇಳಿ ಈ ಮೂಲಕ ವಿನಂತಿ ಮಾಡ್ಕೊಂಡು ಹೇಳ್ತೀನಿ.
ಇಲ್ಲಿವರೆಗೂ ಚರ್ಚೆ ಮಾಡಿದ್ವಿ. ಅದಕ್ಕೆ ಮುಖ್ಯವಾದಂಥದ್ದು ಏನಂತಂದ್ರೆ ಹೋರಾಟ ಹಿಂತಕ್ಕೊಳ್ಳುವಂಥ ವಿಚಾರ ಇಲ್ಲಿ ಭಾಳ ಅದ. ಯಾಕಂತಂದ್ರೆ ತಾಯಂದಿರು ಸಾಕಷ್ಟು ಅಲ್ಲಿ ಶ್ರಮ ಪಡತ್ತಾರೆ. ಅದನ್ನು ಜವಾಬ್ದಾರಿ ಮಾನ್ಯ ಶಾಸಕರು ನೀವು ಹೋರಾಟ ಹಿಂತಕ್ಕೊಳ್ರಿ, ಅದಕ್ಕೆ ಮುಂದಿದ್ದು ನಾ ನಾಳೆ ಹೋಗಿ ಡೇಟ್ ತೊಗೊಂಬರ್ತೀನಿ ಅಂತ ಹೇಳಕತ್ತಾರೆ. ಆ ಡೇಟ್ ತೊಗೊಂಬಂದು ನಮ್ಮನ್ನ ಕರ್ಕೊಂಡು ಹೋಗಿ ಅಲ್ಲಿ ಚರ್ಚೆ ಮಾಡುವಂಥ ಕೆಲಸನೂ ಅವ್ರು ಮಾಡ್ತಾರೆ. ಅದು ಸಂಪೂರ್ಣವಾಗಿ ಜವಾಬ್ದಾರಿ ಅವ್ರು ತಗೊಂಡ ನೀವು ಹೋರಾಟ ಹಿಂತಕ್ಕೋ ಅಂತಂದ್ರೆ ನಾವು ಹೋರಾಟ ಹಿಂತಕ್ಕೊಳಕ್ಕೆ ತಯಾರಿದ್ದೀವಿ. ಆದ್ರೆ ಜವಾಬ್ದಾರಿ ಸಂಪೂರ್ಣವಾಗಿ ತಾವು ತಗೊಳ್ಬೇಕು. ತಾವು ಜವಾ ಸಂಪೂರ್ಣವಾಗಿ ಜವಾಬ್ದಾರಿ ತಗೊಂಡ್ರೆ ಒಂಬತ್ತು ಹಳ್ಳಿ ರೈತರೆಲ್ಲ ಕೂಡ್ಕೊಂಡು ನಾವು ಮಾತಾಡ್ಕೊಂಡು ನಮ್ಮ ಹೋರಾಟವನ್ನು ನಾವು ಹಿಂತಕ್ಕೊಳಕ್ಕೆ ತಯಾರಿದ್ದೀವಿ. ಯಾಕಂದ್ರೆ ಈ ಸಂದರ್ಭದೊಳಗೆ ನಾವು ಹೋರಾಟದ ಬಗ್ಗೆ ಏನು ಮಾತಾಡಲಿಲ್ಲ ಅಂತಂದ್ರೆ ನೀವು ಮಾತಾಡ್ಕೊಂಡು ಬಂದ್ರು ಸಹಿತ ನಾವು ಹೋರಾಟ ಹಂಗೆ ಮುಂದುವರ್ಸ್ಬೇಕಾಗ್ತದ.
ಸರಿ.
ನಾವು ಅದಕ್ಕಂತೂ ಪೂರ್ಣ ಸಂಪೂರ್ಣ ತಯಾರಿದ್ದೀವಿ. ಹೋರಾಟ ಕಂಟಿನ್ಯೂ ಮಾಡ್ಲಿಕ್ಕೆ ನಾವು ತಯಾರಿದ್ದೀವಿ.